Hi hello friends, welcome back to my YouTube channel. ನಾನಿಮ್ಮ ಹರ್ಷಿತಾ. So ನಾನಿವತ್ತಿನ ವಿಡಿಯೋದಲ್ಲಿ ತುಂಬ ಉಪಯೋಗವಾಗುವಂತಹ ಒಂದು ವಿಡಿಯೋ, ಅದ್ರ ಜೊತೆಗೆ ನನ್ನ ಎಕ್ಸ್ಪೀರಿಯನ್ಸ್ನ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದೇನಪ್ಪ ಅಂದರೆ, ನಾಗದೋಷ ಅಥವಾ ನಾಗರ ಹಾವಿನ ದೋಷ ಇದ್ರೆ ಮಕ್ಕಳಾಗುತ್ತಾ? ಸೊ ನನಗೆ ಏನೆಲ್ಲ ಸಮಸ್ಯೆ ಆಗೋಗಿತ್ತು ಅನ್ನುವಂತಹ ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡೇನು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ರೆ ಪ್ಲೀಸ್ Subscribe ಮಾಡ್ಕೊಳ್ಳಿ. ಏನು Subscribe ಮಾಡ್ಕೊಳ್ಳೋದಕ್ಕೆ ಪೇ ಮಾಡಬೇಕು ಅಂತ ಎಲ್ಲ, Subscribe ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ ಐಕನಲ್ಲಿ ಆಲ್ ಅನ್ನೋಂತಹ ಆಪ್ಷನನ್ನು ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಶನ್ ಕೂಡ ನಿಮಗೆ ಬಂದು ಸಿಗ್ತದೆ. ನೀವು ಆವಾಗಲೇ ವೀಡಿಯೋಸ್ಗಳನ್ನು ನೋಡಬಹುದಾಗಿದೆ. ಸೊ ನಾಗದೋಷ ಇದ್ದರೆ ಮಕ್ಕಳಾಗತ್ತಾ? ಸೊ ಇದೊಂದು ತುಂಬ ಜನರಲ್ಲಿ ಕಾಡುವಂತಹ ಪ್ರಶ್ನೆ ಆಗಿರುತ್ತೆ. ಸೊ ನಾನು ಈ ದೋಷ ಇರುವವ್ರನ್ನು ಕೂಡ ನೋಡಿದ್ದೀನಿ. ಸೊ ಇದರಿಂದ ಈ ನಾಗದೋಷ ಅನ್ನೋದು ನನ್ನ ಮೇಲೂ ಕೂಡ ಎಫೆಕ್ಟ್ ಆಗಿತ್ತು, ನನ್ನ ಮೇಲೂ ಕೂಡ ಪರಿಣಾಮವನ್ನು ಬೀರಿತ್ತು. ಸೊ ಮದುವೆಗಿಂತ ಮುಂಚೆ ಸೊ ಏನೆಲ್ಲ ಆಗಿತ್ತು ಅನ್ನೋದನ್ನ ಹೇಳ್ತೀನಿ. ಸೊ ದೋಷಗಳಲ್ಲಿ ಸಾಕಷ್ಟು ದೋಷ ಇದೆ. ಸ್ತ್ರೀ ದೋಷ ಆಗಿರ್ಬೋದು, ವಾಕ್ದೋಷ ಆಗಿರ್ಬೋದು. ವಾಕ್ದೋಷ ಅಂದ್ರೆ ಮಾತಿನ ಮಾತಲ್ಲಿ ಬರುವಂತಹ ದೋಷಗಳು. ಅದಕ್ಕೆ ಹೇಳುವಂಥದ್ದು ಏನಂದ್ರೆ, ನಮಗೆ ನಾವು ಮಾಡಿದ ಕರ್ಮ, ನಾವು ಮಾಡಿದಕ್ಕಿಂತ ಹಿಂದಿನ ಕಾಲದಲ್ಲಿ ಮಾಡಿರುವಂತಹ ಒಂದು ಏನ್ ಹೇಳ್ತಾರೆ ಪಾಪಗಳು ನಮಗೆ ಈ ಜನ್ಮದಲ್ಲಿ ಕಾಡ್ತಾ ಇರುತ್ತೆ ಅಂತಾನು ಹೇಳ್ಬೋದು. ನಾವೇ ಮಾಡ್ಬೇಕು ಅಂತ ಇಲ್ಲ ಎಲ್ಲ ದೋಷಗಳು ಬರೋದಕ್ಕೆ. ಹಿಂದಿನ ಕಾಲದಲ್ಲಿ ಮಾಡಿ ಇಟ್ಟು ಹೋಗ್ತಾರಲ್ವಾ, ಅದು ಈ ಕಾಲದಲ್ಲಿ ಅಥವಾ ನಮ್ಗೆ ಈ ಒಂದು ಜನರೇಷನ್ ಅದು ಕಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ಅದಕ್ಕೆ ಹೇಳುವಂಥದ್ದು, ಮಾತಿನ ಬರದಲ್ಲೂ ಕೂಡ ಅಷ್ಟೇ, ನಾವು ಏನೇನೋ ಮಾತಾಡ್ಬಿಡ್ತೀವಿ, ಏನೇನೋ ದೇವಸ್ಥಾನ ಆಯ್ತು, ದೇವಸ್ಥಾನಕ್ಕೆಲ್ಲ ಹರಕೆಯನ್ನ ಕೊಡ್ತೀವಿ. ಸೊ ಹರಕೆಯನ್ನ ಕೊಡೋದಕ್ಕಿಂತ ಮುಂಚೆ ಅಷ್ಟೇ, ಕೆಲವರು ಏನೆಲ್ಲ ಹರಕೆಯನ್ನ ಹೇಳ್ತಾರೆ, ನಾಲಗೆದ್ದು ಅದು ಇದು ಅಂತ ಏನೇನೋ ಕೆಟ್ಟ ಕೆಟ್ಟ ಆ ಕೋಪ, ಆ ಒಂದು ಏನ್ ಹೇಳ್ತಾರೆ ಆವೇಶದಲ್ಲಿ ಕೊಟ್ಬಿಡ್ತಾರೆ. ಅದು ನಾವು ಅದನ್ನ ತೀರಿಸದೇ ಇದ್ರೆ ಅದು ಮುಂದಿನ ನೆಕ್ಸ್ಟ್ ಜನರೇಷನ್ಗೆ ಅದು ಹೋಗುತ್ತೆ. ಸೊ ಅದಕ್ಕೆ ಹರಕೆಯನ್ನ ಹೇಳ್ಕೊಳ್ಳೋವಾಗ್ಲೂ ಅಷ್ಟೇ, ಮಾತಾಡುವಾಗ್ಲೂ ಅಷ್ಟೇ, ಸ್ವಲ್ಪ ನೋಡ್ಕೊಂಡು ಮಾತಾಡಿ ಅಂತ ಹೇಳ್ತೀನಿ. ಸೊ ಅದರಲ್ಲೂ ಕೂಡ ಬೇರೆ ಬೇರೆ ದೋಷ ಇದೆ. ನಾಗದೋಷ ಕೂಡ ಅದರಲ್ಲಿ ಒಂದು ಹೇಳ್ಬೋದು. ನಾಗದೋಷದಿಂದ ಹೆಚ್ಚಿನ ಜನರಿಗೆ, ಹೆಚ್ಚಿನ ಮಹಿಳೆಯರಿಗೆ ಮಕ್ಳು ಆಗೋದೇ ಇಲ್ಲ. ಸೊ 15 ವರ್ಷ ಮಕ್ಕಳಾಗದೇ ಇರುವವರನ್ನು ಕೂಡ ನಾನು ನೋಡಿದ್ದೀನಿ. ಅಂದ್ರೆ ನಾಗದೋಷ ಇದ್ದು 15 ವರ್ಷ ಮಕ್ಕಳಾಗದೆ ಮತ್ತೆ ಅದೆಲ್ಲ ಆ ನಾಗಕ್ಕೆ ಏನ್ ಸಂಬಂಧಪಟ್ಟಿರೋದು ಏನೆಲ್ಲ ಮಾಡ್ಬೇಕು ಅದನ್ನೆಲ್ಲ ಮಾಡಿ ಮತ್ತೆ ಮಕ್ಕಳಾಗಿರೋರ್ನು ಕೂಡ ನಾನು ನೋಡಿದ್ದೀನಿ. ಖಂಡಿತವಾಗ್ಲೂ ಹೌದು, ಒಂದು ಇಬ್ರು ಮೂವರನ್ನ ನಾನು ನೋಡಿದ್ದೀನಿ. ಸೊ ನಾಗದೋಷ ಅಂದ್ರೆ ತುಂಬಾ ರೀತಿಯಲ್ಲಿ ಬರುತ್ತೆ ನಾಗದೋಷ. ನಾಗದೋಷ ಅಂದ್ರೆ ನಾನು ಹೇಳ್ದೆ ಅಲ್ವಾ, ಸರ್ಪ ಸುತ್ತು ಅಂತ ಹೇಳ್ತೀವಿ. ಅದು ನಮಗೆ ಎಲ್ಲಿ ಬರುತ್ತೆ ಹೇಳೋದಕ್ಕಾಗಲ್ಲ. ಬಟ್ ತುಂಬಾ ತುಂಬಾ ಅಂದ್ರೆ ತುಂಬಾನೇ ಅದು ಡೇಂಜರ್ ಅಂತಾನೆ ಹೇಳ್ಬಹುದು. ಅದು ಕೂಡ ಒಂದು ನಾಗದೋಷದಿಂದನೇ ಬರುತ್ತದೆ. ಯಾಕಂದ್ರೆ ಅದು ಬರುವಾಗ್ಲೇ ಒಂಥರ ಆ ನಾಗನ ಬಾಡಿಲಿ ಯಾವ ತರ ಇರ್ತದೆ ನೋಡಿ, ಅದೇ ತರ ಬರುತ್ತೆ. ಆಮೇಲೆ ವೈಟ್ ವೈಟ್ ಪ್ಯಾಚಸ್ ಆಗುವಂಥದ್ದು, ಇದು ಕೂಡ ನಾಗದೋಷದ ಒಂದು ಲಕ್ಷಣ. ಅಂದ್ರೆ ವೈಟ್ ವೈಟ್ ಪ್ಯಾಚಸ್ ಆಗಿರೋದನ್ನ ಸಾಕಷ್ಟು ಜನ ನೋಡಿರ್ತೀರಾ. ಸೊ ಅಂದ್ರೆ ಬಿಳಿ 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 ಆಗ್ತಾ ಬರುತ್ತೆ, ಸ್ವಲ್ಪ ಸ್ವಲ್ಪ ಬಿಳಿ ಆಗುತ್ತೆ, ಫುಲ್ ಫೇಸು ಅಲ್ಲೆಲ್ಲ ಬಿಳಿ ಆಗುತ್ತೆ. ಅದು ಕೂಡ ನಾಗದೋಷದಿಂದ ಬರುವಂಥದ್ದು. ನಾಗದೋಷದಿಂದ ಇನ್ನು ಹಲವಾರು ರೀತಿ ಸಮಸ್ಯೆಗಳು ಬರುತ್ತೆ. ಅದರಲ್ಲೂ ಕೂಡ ನನಗೇನು ಬಂದಿತ್ತು ಅಂದರೆ, ನನಗೆ ಮದುವೆಗಿಂತ ಮುಂಚೆ ನಮ್ಮ ಮನೆಯಲ್ಲಿ ನನಗೆ ಮತ್ತೆ ನಮ್ಮ ಮನೆಯದ್ದು ದನಕ್ಕೆ ಸೇಮ್ ಆಗಿ ಕಾಲು ಬರ್ತಾ ಇರಲಿಲ್ಲ, ಅಂದರೆ ನಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಕಾಯಿ ಕಾಲು ಇಷ್ಟಿಷ್ಟು ದಪ್ಪ ಆಗೋದು, ಮಲಗಿದಲ್ಲಿ ಇರುವಂತಹ ಪರಿಸ್ಥಿತಿ ಒಂದು ಸ್ವಲ್ಪ ದಿನ ಆಗೋಗಿತ್ತು. ಯಾಕಂದರೆ ಇದನ್ನು ಕೇಳುವಾಗ ನಾಗದೋಷ ಇದೆ ಅಂತ ಹೇಳಿದರು. ಸೇಮ್ ನಮ್ಮನೇಲಿ ನನಗೆ ಹೇಗಾಗಿತ್ತು, ನಮ್ಮನೇಲಿ ದನಕ್ಕೂ ಕೂಡ ಅದೇ ರೀತಿ ಆಗಿತ್ತು. ಮೊದಲು ಪ್ರಾಣಿಗಳಿಗೆ ಏನೇ ಸಮಸ್ಯೆ ಬಂದರೆ ಮೊದಲು ಪ್ರಾಣಿಗಳಿಗೆ ಬರೋದು ಅಂತ ಹೇಳ್ತಾರೆ. ಆ ಪ್ರಾಣಿಗಳ ಏನಾದರೂ ಮನೆಯಲ್ಲಿ ಏನಾದರೂ ಡೆತ್ ಆಗೋದಾಗಿರ್ಬೋದು, ಸಾಯೋದಾಗಿರ್ಬೋದು, ಬೆಕ್ಕು ಆಗಿರ್ಬೋದು ಸಾಯೋದು, ಇದೆಲ್ಲ ಕೆಟ್ಟ ಸೂಚನೆಗಳು, ಕೆಟ್ಟ ಒಂದು ಲಕ್ಷಣಗಳು. ಅದೇನೋ ಒಂದು ಸಮಸ್ಯೆ ಇದೆ ಮನೆಯಲ್ಲಿ, ಏನೋ ಒಂದು ಶಕ್ತಿ ಇದೆ ಆ ಮನೆಯಲ್ಲಿ ಅನ್ನುವಂಥದ್ದನ್ನ ಸೂಚಿಸುವಂಥದ್ದು ಅಂತ ಹೇಳ್ತಾ ಇದ್ರು, ಅಂದ್ರೆ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು. ಸೊ ನನಗೂ ಅದೇ ರೀತಿ ಕೈಕಾಲು ಬರ್ತಾ ಇರ್ಲಿಲ್ಲ, ಕಾಲು ಬರ್ತಾನೆ ಇರ್ಲಿಲ್ಲ, ನಡೆಯೋಕ್ಕಾಗ್ತಾ ಇರ್ಲಿಲ್ಲ, ಕೈಕಾಲು ಊದ್ಕೊಳ್ಳುವಂಥದ್ದು. ಆರೋಗ್ಯದಲ್ಲಂತೂ ದಿನ ದಿನ ಸಮಸ್ಯೆ, ಎಷ್ಟು ಸಫರ್ ಪಟ್ಟಿದ್ದೀನಿ ಅಂದ್ರೆ ಮದುವೆ ಆಗೋ ತನಕನೂ ಕೂಡ ಸಿಕ್ಕಾಪಟ್ಟೆ ಸಫರ್ ಪಟ್ಟಿದ್ದೀನಿ. ಅಪ್ಪ ಅಮ್ಮನಿಗೆ ಎಷ್ಟು ಕಷ್ಟ ಕೊಟ್ಬಿಟ್ಟಿದ್ದೀನಿ, ಆರೋಗ್ಯದಲ್ಲಿ ಎಷ್ಟು ಸಮಸ್ಯೆ ಎದುರಾಗಿತ್ತು ನನಗೆ ತುಂಬ. ಅಂದ್ರೆ ಆತ್ಮಗಳ ಒಂದು ಕಾಟ ಆಗಿರ್ಬೋದು, ಎಲ್ಲ ಕೂಡ ನನಗೆ ಆಗೋಗ್ಬಿಟ್ಟಿತ್ತು. ಸ್ಕೂಲ್ಗೆ ಹೋಗೋಕ್ಕಾಗ್ತಾ ಇರ್ಲಿಲ್ಲ, ಸ್ಕೂಲ್ಗೆ ಹೋದ್ರೆ ಹುಷಾರ್ ತಪ್ಪುವಂಥದ್ದು, ಇದನ್ನೆಲ್ಲ ನಾನು ನಾಗದೋಷ ಎಲ್ಲ ದೋಷಗಳನ್ನ ನಾನು ಅನುಭವಿಸಿಕೊಂಡು ಬಂದಿದ್ದೀನಿ. ಇದನ್ನ ನಾ ಕೇಳಿದ್ರೆ ನಗ್ತಾರೆ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಕೇಳಿದ್ರೆ ನಗ್ತಾರೆ, ಈ ಥರನೂ ಕೂಡ ಇದೆಯಾ, ಈ ಥರನೂ ಕೂಡ ದೋಷ ಇದೆಯಾ, ಈ ಥರನೂ ಬರುತ್ತಾ ಅಂತ. ಸೊ ದೈವಗಳು ಕೂಡ ಅಷ್ಟೇ, ನಾವು ಹರಕೆಯನ್ನ ಹೇಳ್ಕೊಳ್ತೀವಿ, ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ. ತುಂಬಾ ಎಲ್ಲ ದೈವಗಳು ಅದೇ ರೀತಿ ಇರೋದಿಲ್ಲ. ಕೆಲವು ಸಲ ಏನ್ ಮಾಡ್ಬಿಡ್ತವೆ ಅಂದ್ರೆ ಸಡನ್ ಆಗಿ ಇವಾಗ ಏನ್ ಮಾಡ್ತಾರೆ ಗೊತ್ತಾ, ಕೆಲವು ಮಕ್ಳಾಗ್ಲಿಲ್ಲ ಅಂದ್ರೆ ದೈವಗಳಿಗೆ ಸೀರೆ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂತ ಹೇಳ್ತಾರೆ. ಆದ್ರೆ ಮಕ್ಳಾದ್ರೂ ಕೂಡ ಕೊಡೋದಿಲ್ಲ. ಆದ್ರೆ ಮುಂದೆ ಅದು ಮಕ್ಳಿಗೆ ಪ್ರಾಬ್ಲಮ್ ಆಗತ್ತೆ. ನಾನು ಕೂಡ ಕೇಳಿದೀನಿ, ದೈವಗಳ ಹರಕೆಯನ್ನ ಹೇಳಿ ಮರೆತು ಬಿಟ್ಟು ಮಗು ತೀರ್ಕೊಂಡಿರುವಂತಹದ್ದು ಕೂಡ ಇದೆ. ಇದು ನಿಜವಾಗ್ಲೂ ಆಶ್ಚರ್ಯ ಅಂತಾನೆ ಹೇಳ್ಬೋದು. ಅದಕ್ಕೆ ಯಾವುದೇ ಹರಕೆಯನ್ನು ಹೇಳ್ಕೊಂಡ್ರು ಸ್ವಲ್ಪ ಚಿಕ್ಕದಾಗಿ ಹೇಳ್ಕೊಳ್ಳಿ, ಇದು ಜಾಸ್ತಿ ದೊಡ್ಡದು ಮಾಡಬೇಡಿ. ಅದನ್ನ ಆದಷ್ಟು ಬೇಗ ಅದನ್ನ ತೀರಿಸ್ಕೊಳ್ಳಿ. ಯಾಕಂದ್ರೆ ಅದು ಪ್ರಾಬ್ಲಮ್ ಆಗತ್ತೆ, ಮಕ್ಳಿಗೆ ಆಗಿರ್ಬೋದು, ನಮಗೆ ಆಗಿರ್ಬೋದು, ಆರೋಗ್ಯದಲ್ಲಿ ತೊಂದರೆ ಆಗೋದು, ನಿದ್ದೆ ರಾತ್ರಿ ಬರದೇ ಇರುವಂಥದ್ದು, ಇದೆಲ್ಲ ಏನ್ ಗೊತ್ತಾ, ನಮಗೆ ಕರೆಕ್ಟ್ ಆಗಿರ್ತೀವಿ, ಬಟ್ ಕೆಲವು ಸ್ವಲ್ಪ ಟೈಮ್ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಎಲ್ಲ ಸಮಸ್ಯೆಗಳು ಕಾಣಿಸ್ತಾ ಹೋಗುತ್ತೆ. ಎಲ್ಲ ಒಂದೇ ಸಲ ಕಾಣಿಸುವಾಗ ನಮಗೂ ಅನ್ಸುತ್ತೆ, ಓ ಏನೋ ಮರ್ತಿದೀವಿ, ಏನೋ ಮಾಡಿದೀವಿ, ನಮಗೆ ಪಟ್ಟಂತ ಮೈಂಡಿಗೆ ಬಂದೇ ಬರುತ್ತೆ ಅಲ್ವಾ. ಯಾಕಂದ್ರೆ ಅಷ್ಟು ಚೆನ್ನಾಗಿರ್ತೀವಿ, ಸಡನ್ ಆಗಿ ಒಂದೇ ಸಲ ಹೊಡೆತ ಬಂದಾಗ ಏನೋ ಸಮಥಿಂಗ್ is wrong ಅನ್ನೋಂಥದ್ದು ಕನ್ಫರ್ಮ್ ಆಗಿ ಆಗತ್ತೆ ಖಂಡಿತವಾಗ್ಲು. ಸೊ ಹಾಗಾಗಿ ಅದೇ ಹೇಳ್ದಲ್ವಾ, ನಾಗದೋಷ, ನಾಗಗಳು ಮನೆ ಹತ್ರ ಕಾಣಿಸ್ಕೊಳ್ಳುವಂಥದ್ದು, ಹಾವುಗಳು ಮನೆ ಹತ್ರ ಕಾಣಿಸ್ಕೊಳ್ಳುವಂಥದ್ದು, ಇದೆಲ್ಲ ಕೂಡ ಆಗ್ತಾನೆ ಇತ್ತು ನಮ್ಮ ಮನೆ ಹತ್ರ ಅಂತಾನೆ ಹೇಳ್ಬೋದು. ಹಾವುಗಳು ಕಾಣಿಸ್ಕೊಳ್ಳುವಂಥದ್ದು ಎಲ್ಲ ಆಗ್ತಾ ಇತ್ತು ನನಗೆ. ಅದೇ ಹೇಳ್ದೆ ಅಲ್ವಾ, ನನಗೂ ಕೂಡ ಈ ದೋಷ ಇದ್ದಾಗ. ಆಮೇಲೆ ಎಲ್ಲ ಪರಿಹಾರಗಳನ್ನ ಕೇಳಿ ಎಲ್ಲ ಮಾಡಿಸ್ಕೊಂಡಾಯ್ತು. ಅದೇ ಹೇಳಿದ್ದು, ನಾಗದೋಷಕ್ಕಿಂತ ದೊಡ್ಡ ದೋಷ ನಾನು ನೋಡಿಲ್ಲ. ತುಂಬಾ ಸಫರ್ ಪಡ್ತಾರೆ ಮದುವೆ ಆದವರು, ಮದುವೆ ಕೂಡ ಆಗೋದಿಲ್ಲ ಹೆಣ್ಮಕ್ಳಿಗೆ. ಹೆಚ್ಚಿನ ಹೆಣ್ಮಕ್ಳು ಏನಾದ್ರು ಮನೆಯಲ್ಲಿ ಕರೆಕ್ಟ್ ಆಗಿ ನಾಗನ ಕಟ್ಟೆ ಆಗೋದಿದ್ರೆ, ನಾಗಬನ ಆಗೋದಿದ್ರೆ, ದಿನ ಏನಾದ್ರು ಫಿಕ್ಸ್ ಮಾಡಿ ಅದರ ಪ್ರತಿಷ್ಠೆ ಆಗದಿದ್ರೆ ಅದೆಲ್ಲ ಏನಾಗ್ತದೆ ಗೊತ್ತುಂಟಾ? ಶುಭ ಕಾರ್ಯಕ್ಕೆ ವಿರೋಧವನ್ನ ಬರ್ತದೆ, ವಿರೋಧ ಬರ್ತದೆ. ಫಸ್ಟ್ ನಾಗನ ಕೆಲಸವನ್ನು ಏನೇ ಇರಲಿ, ಫಸ್ಟ್ ನಿಮ್ಮ ಮನೆಯಲ್ಲಿ ಶುಭ ಕಾರ್ಯ ಏನೇ ನಡೀಲಿ, ನಿಮ್ಮ ಮನೇಲಿ ನಾಗದೇವರು ಇದ್ರೆ ಫಸ್ಟ್ ಆ ನಾಗದೇವರಿಗೆ ಏನಾದರೂ ಒಂದು ತಂಬಿಲ ವ್ಯವಸ್ಥೆ ಸೇವೆನೋ ಅಥವಾ ಏನಾದರೂ ಕೊಡಿ, ಆಮೇಲೆ ಶುಭ ಕಾರ್ಯಕ್ಕೆ ನೀವು ಕೈಯನ್ನು ಹಾಕ್ಬೋದು. ಇಲ್ಲ ಅಂದ್ರೆ ಶುಭ ಕಾರ್ಯ ಆಗೋದಕ್ಕೂ ಕೂಡ ದೇವರು ಬಿಡೋದೇ ಇಲ್ಲ. ಸೊ ಅದಕ್ಕೆ ಹೇಳುವಂಥದ್ದು, ನಾಗದೋಷ ಅಂದ್ರೆ ನಿಮಗೆ ಏನ್ ಬೇಕಾದ್ರೂ ಮಾಡ್ಬೋದು. ಮದ್ವೆ ಕೂಡ ಹೆಣ್ಮಕ್ಳಿಗೆ ಎಷ್ಟೇ ಗಂಡು ಬರ್ಲಿ ಏನೇ ಬರ್ತಾ ಇದ್ರು ಮದ್ವೆ ಫಿಕ್ಸೇ ಆಗೋದಿಲ್ಲ. ಇದು ನಾಗದೋಷ ಇದ್ರೆ ಕೂಡ ಆಗುತ್ತೆ ಇದು ಹೀಗೆ. ಆಮೇಲೆ ಮದುವೆ ಆದ್ಮೇಲೆ ಮಕ್ಕಳಾಗದಿದ್ರು ಕೂಡ ನಾಗದೋಷ ಇದ್ರೆ ಮಕ್ಕಳು ಆಗೋದೇ ಇಲ್ಲ. ನಾವು ಏನೆಲ್ಲ ಪರಿಹಾರವನ್ನ ಮಾಡ್ಕೊಳ್ಬೇಕು ಅಂತ ಜ್ಯೋತಿಷಿಗಳಾಗಿರ್ಬೋದು ಯಾರಾದ್ರೂ ಹೇಳ್ತಾರೆ, ಅದನ್ನೆಲ್ಲ ಪರಿಹಾರ ಮಾಡ್ಕೊಂಡು ಆದ್ಮೇಲೆ ಮಕ್ಕಳು ಆಗುತ್ತೆ, ಆಗೋಲ್ಲ ಅಂತ ಇಲ್ಲ. ಬಟ್ ಕೆಲವರಿಗೆ ತುಂಬಾ ನಾಗದೋಷದ ಜಾಸ್ತಿ ಪ್ರಭಾವ ಇದ್ರೆ ಮಕ್ಕಳು ಕೂಡ ಆಗೋದಿಲ್ಲ. ಅದಕ್ಕೆ ಹೇಳುವಂಥದ್ದು, ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆಲ್ಲ ಹೋಗಿ ಸೇವೆಗಳನ್ನ ಮಾಡ್ಕೊಂಡು ಬನ್ನಿ. ಸೊ ಅಲ್ಲೆಲ್ಲ ಹೇಳ್ತಾರೆ ನಿಮ್ಗೆ, ಜ್ಯೋತಿಷ್ಯದ ತೋರಿಸಕ್ ಹೋದ್ರೆ ಅಲ್ಲೆಲ್ಲ ಹೇಳ್ತಾರೆ. ಸೊ ಇದು ಕೂಡ ಒಂದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಕ್ಳಾಗದೆ ಆಗದೆ ಎಲ್ಲ ಮದುವೆ ಕೂಡ ಆಗೋದಿಲ್ಲ. ಈ ದೋಷ ಇದ್ರೆ ಮದುವೆ ಕೂಡ ಆಗೋದಿಲ್ಲ, ಮದುವೆ ಕೂಡ ವಿಘ್ನಗಳು ಬರ್ತಾನೆ ಇರುತ್ತೆ. ಅದಕ್ಕೆ ಹೇಳಿದ್ದು, ನಿಮ್ಮ ಮನೆಯಲ್ಲಿ ನಾಗದೇವರು ಇದ್ರೆ ಫಸ್ಟ್ ದೇವರಿಗೆ ಒಂದು ಪ್ರಾರ್ಥನೆ ಮಾಡ್ಕೊಂಡು ಕೈ ಮುಗಿದುಕೊಂಡು ಆಮೇಲೆ ನಿಮ್ಮ ಕೆಲಸ ಕಾರ್ಯಗಳೇನಿದ್ರು ಕೂಡ ಮುಂದುವರಿಸ್ಕೊಂಡು ಹೋಗಿ. ಯಾಕಂದ್ರೆ ಫಸ್ಟ್ ನಮ್ಮ ಮನೆಯಲ್ಲಿ ದೇವರುಗಳನ್ನು ನಾವು ಫಸ್ಟ್ ಆರಾಧನೆ ಮಾಡ್ಬೇಕು, ಆಮೇಲೆ ಎಲ್ಲ ಶುಭ ಕಾರ್ಯಗಳು. ಯಾಕಂದ್ರೆ ಎಲ್ಲ ಫಿಕ್ಸ್ ಆದ್ಮೇಲೆ ಮತ್ತೆ ಕೊನೆಗೆ ಏನಾದ್ರೂ ಪ್ರಾಬ್ಲಮ್ ಅಂದ್ರೆ ತಡೆ ಒಡ್ಡುವಂಥದ್ದು, ನನಗೇನು ಮಾಡಿಲ್ಲ, ನನಗೇನು ಕೊಡ್ಲಿಲ್ಲ ಅನ್ನುವಂಥದ್ದು ದೇವ್ರಿಗೂ ಕೂಡ ಇರುತ್ತೆ ಅಲ್ವಾ. ಸೊ ಹಾಗಾಗಿ ತುಂಬಾ ಜನ ನಂಬ್ತಾರೆ, ತುಂಬಾ ಜನ ನಂಬೋದಿಲ್ಲ. ಬಟ್ ನಾನು ಹೇಳ್ದಲ್ವಾ, ಮಕ್ಳಾಗದೆ ಈ ದೋಷದಿಂದ ಮಕ್ಳಾಗದೆ ಇರೋರ್ನು ಕೂಡ ನಾನು ನೋಡಿದೀನಿ, ಕೇಳಿದೀನಿ. ಅವ್ರಿಗೆ ಆ ಸಮಸ್ಯೆಗಳು, ಅವರ ಕುಟುಂಬದಲ್ಲೂ ಸಮಸ್ಯೆಗಳಿರ್ಬಹುದು, ಅದನ್ನೆಲ್ಲ ಸರಿ ಮಾಡ್ಕೊಂಡು ಆದ್ಮೇಲೆ ಖಂಡಿತವಾಗ್ಲೂ ಎಲ್ಲಾನು ಕೂಡ ಕ್ಲಿಯರ್ ಆಗುತ್ತೆ. ಬಟ್ ಕೆಲವು ಟೈಮ್ ಏನಾಗ್ತದೆ ಅಂದ್ರೆ, ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜ ಅಜ್ಜಂದಿರಾಗಿರ್ಬೋದು, ಅವರ ಕಾಲದಲ್ಲಿ ಆಗಿರ್ಬಹುದು, ಅಥವಾ ಅವರ ಹಿಂದಿನ ಇನ್ನೊಂದು ಜನ್ರೇಷನ್, ಮುಂದಿನ ಜನ್ರೇಷನ್ ಅಲ್ಲಿ ಆಗಿರ್ಬಹುದು, ಹಾವುಗಳನ್ನ ಕೊಲ್ತಾ ಇದ್ರು. ಕೆಲವು ಕಡೆ ನಾನು ಕೇಳಿದೀನಿ, ಹಾವುಗಳನ್ನ ಕೊಲ್ಲುವಂಥದ್ದು, ಹಾವುಗಳು JCB ಅಡಿಗೆ ಬಿದ್ದು ಸಾಯುವಂಥದ್ದು, ಅದೇ ಜಾಗದಲ್ಲಿ ಮನೆಯನ್ನ ಕಟ್ಟುವಂಥದ್ದು. ಅದು ಎಷ್ಟು ದೋಷ ಕೊಡ್ತದೆ, ಎಷ್ಟು ಕೊಡ್ತದೆ ಅಂದ್ರೆ ಜೀವ ಕೂಡ ತೆಗೀತದೆ ಹಾವಿನ ಇದಕ್ಕೆ. ಅಂದ್ರೆ ನಾವು ಏನ್ ಮಾಡ್ತೀವಿ, ನಮಗೆ ಗೊತ್ತಿಲ್ಲದೆ ನಾವು ಮಾಡಿರ್ತೀವಿ, ಆದ್ರೂ ಕೂಡ ಫಸ್ಟ್ ಜಾಗ ತೆಗೆಯುವಾಗ ಆಗಿರ್ಬೋದು ಅಥವಾ ಮನೆ ಕಟ್ಟುವಾಗ ಆಗಿರ್ಬಹುದು, ಆ ಜಾಗದ ಬಗ್ಗೆ ನಾವು ಕೇಳ್ಕೊಳ್ಬೇಕು. ಯಾಕಂದ್ರೆ ಅಲ್ಲಿ ಹಾವು ಇದೆಯೋ ಅಥವಾ ಹಾವಿನ ಹುತ್ತ ಇದೆಯೋ ನಮ್ಗೆ ಗೊತ್ತಿರೋದಿಲ್ಲ. ನಾವು ಮನೆ ಕಟ್ಬಿಡ್ತೀವಿ, ಮನೆ ಆಗುತ್ತೆ, ಆಮೇಲೆ ಶುರು ಆಗುತ್ತೆ ನೋಡಿ ಆರೋಗ್ಯ ಸಮಸ್ಯೆ, ಮನೇಲಿ ಜಗಳ, ಕಿರಿಕಿರಿ, ಎಲ್ಲ ಸಮಸ್ಯೆಗಳು ಅಲ್ಲಿಂದ ಹುಟ್ಟತ್ತೆ. ಅದಕ್ಕೆ ಹೇಳುವಂಥದ್ದು, ನಾವು ಮುಂಚೆ ಎಚ್ಚರ ವಹಿಸಿದ್ರೆ ಎಲ್ಲ ಅನಾಹುತಗಳನ್ನ ತಪ್ಪಿಸಬಹುದು ಅಂತಾನೆ ಹೇಳ್ಬಹುದು. ಅದಕ್ಕೆ ಹೇಳುವಂಥದ್ದು, ನಾಗದೋಷ ಅದು ತುಂಬಾ ದೊಡ್ಡ ದೋಷ, ಅದನ್ನ ನಾವು ಯಾವತ್ತೂ ಕೂಡ ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಇಲ್ಲ ಅಂತಾನೆ ಹೇಳ್ಬಹುದು. ಮಕ್ಕಳಾಗದೆ ಇರುವಂಥದ್ದು ಕೂಡ ಅದರಲ್ಲೇ ಸಮಸ್ಯೆ ಕಾಣಿಸುತ್ತೆ. ಮತ್ತೆ ಅದೇ ಹೇಳ್ದೆ ಅಲ್ವಾ, ಈಗ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಲವರು ನಾವು ಹಾವನ್ನ ಸಾಯಿಸ್ತಾರೆ. ಆ ಹಾವನ್ನ ಸಾಯಿಸಿದ್ರು ಕೂಡ ಅದ್ರಷ್ಟು ದೊಡ್ಡ ಪಾಪ ಏನು ನೋಡಿ ಯಾವುದೂ ಕೂಡ ಇಲ್ಲ. ಅದು ಯಾವಾಗ ಬೇಕಾದ್ರೂ ಕಾಡತ್ತೆ, ಎಷ್ಟು ವರ್ಷ ಬೇಕಾದ್ರೂ ಆ ಶಾಪ ಅಥವಾ ಆ ಒಂದು ಏನು ನಾವು ಸಾಯಿಸಿರ್ತೀವಿ ನೋಡಿ ಆ ದೋಷ, ಅದು ನಮ್ಮ ಮಕ್ಕಳಾಗಿರ್ಬೋದು ನಾವಾಗಿರ್ಬೋದು ಎಲ್ರಿಗೂ ಕೂಡ ಅದು ಬಂದೇ ಬರುತ್ತೆ. ಯಾಕಂದ್ರೆ ಹಾವನ್ನ ಸಾಯಿಸಬಾರ್ದು. ಇನ್ನೊಂದ್ ಕಡೆ ಏನಂದ್ರೆ ನಾವೇನಾದ್ರೂ ದಾರಿಯಲ್ಲಿ ಹೋಗ್ತಾ ಇರ್ತೀವಿ, ಹಾವು ಬಸ್ಸಿನ ಅಡಿಗೋ ಎಲ್ಲೆಲ್ಲೋ ಬಿದ್ದಿರ್ತದೆ, ನಾವು ಅದನ್ನ ನೋಡಿದ್ರು ಕೂಡ ನಮ್ಗೆ ಅದು ದೋಷ ಬರುತ್ತೆ. ಅದಕ್ಕೆ ನಿಮ್ಗೆ ಗೊತ್ತಿರ್ತದಲ್ವಾ ಹೇಗೆ ನಾವು ಬ್ರಾಹ್ಮಣ್ಸ್ ಆಗಿರ್ಬೋದು, ನಾವೆಲ್ಲ ಸತ್ ಮೇಲೆ ಯಾವ ರೀತಿ ಕ್ರಿಯೆಗಳನ್ನ ಒಂದು ಶಾಸ್ತ್ರೋಕ್ತವಾಗಿ ಮಾಡ್ತೇವೆ, ಅದೇ ರೀತಿ ನಾಗರ ಹಾವಿಗೂ ಕೂಡ ಸತ್ರೆ ಅದು ಅದಕ್ಕೆ ತಿಥಿ ಅದನ್ನೆಲ್ಲ ಮಾಡ್ತಾರೆ. ಸೊ ಅದೇ ಹೇಳಿದಲ್ವಾ, ಅದು ಎಲ್ಲೋ ಸತ್ತು ಬಿದ್ದಿದೆ ಅಂದ್ರೆ ಅದನ್ನ ನೋಡಿದ್ರು ಕೂಡ ದೋಷಗಳು ಬರುತ್ತೆ ಅಂತಾನೆ ಹೇಳ್ತಾರೆ. ಆಮೇಲೆ ನಾಗರ ಹಾವಿಗೆ ಅದೆಲ್ಲ ಹೋಗ್ತಾ ಇದೆ, ಮುಟ್ಟಾದ ಮಹಿಳೆಯರ ನೆರಳು ಕೂಡ ಆ ಹಾವಿಗೆ ಬೀಳ್ಬಾರ್ದು ಅಂತ ಹೇಳ್ತಾರೆ. ತುಂಬಾ ಇದೆ, ಬಟ್ ಅದನ್ನ ನಂಬೋದಿಲ್ಲ, ಬಟ್ ನಂಬಲೇಬೇಕಾಗ್ತದೆ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಇದನ್ನ ತಿಳಿಸ್ಕೊಡ್ಬೇಕಿತ್ತು. ನನಗೂ ಕೂಡ ನಾನು ಅನುಭವಿಸಿದ್ದೀನಿ ಆರೋಗ್ಯದಲ್ಲಿ ಸಮಸ್ಯೆ ಅಂದ್ರೆ ನನಗೆ ಹಾಸ್ಪಿಟ್ಲ್ಗೆ ಹೋಗುವಾಗ ಯಾವುದೇ ರೀತಿ ಸಮಸ್ಯೆ ಇರ್ತಾ ಇರಲಿಲ್ಲ. ಟೈಫಾಯ್ಡ್ ಬಂತು, ಮಲೇರಿಯಾ, ಆಮೇಲೆ ಚಿಕನ್ ಗುನ್ಯಾ, ಎಲ್ಲ ರೀತಿಯ ಸಮಸ್ಯೆಗಳು ಬರ್ತಾ ಇತ್ತು. ಹಾಸ್ಪಿಟ್ಲ್ಗೆ ಹೋದಾಗ ಯಾವುದೇ ಕಾಯಿಲೆ ಇರ್ತಿರ್ಲಿಲ್ಲ. ನಾನು ಮಂತ್ಲಿ ಒಂದು 2 ಸಲ ಹಾಸ್ಪಿಟ್ಲೈಸ್ ಆಗ್ತಾ ಇದ್ದೆ. ಮದುವೆಗಿಂತ ಮುಂಚೆ ನಾನು ಹೇಳ್ದಲ್ವ ಎಲ್ಲ ಸಮಸ್ಯೆಗಳಿರುವಾಗ ಹಾಸ್ಪಿಟ್ಲೈಸ್ ಆಗ್ತಾ ಇದ್ದೆ. ಹಾಸ್ಪಿಟ್ಲಿಂದ ಮನೆಗೆ ಬಂದಾಗ ಅಲ್ಲಿ ಹಾಸ್ಪಿಟ್ಲಲ್ಲಿ ಏನಿಲ್ಲ ಅಂತ ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸಿದ್ರೆ ಮನೆಯಲ್ಲಿ ಇನ್ನೊಂದು ಕಾಯಿಲೆ ಶುರುವಾಗೋದು. ಆಮೇಲೆ ಮನೆಯಿಂದ ಮತ್ತೆ ಹಾಸ್ಪಿಟ್ಲಿಗೆ ಹೋಗುವ, ಅಲ್ಲಿ ಹೋದಾಗ ಏನೂ ಇಲ್ಲ, ಎಕ್ಸ್ರೇ ಮಾಡೋರು ಎಲ್ಲ ಮಾಡೋರು, ಬಟ್ ಏನು ಕಾಣಿಸ್ತಾ ಇರಲಿಲ್ಲ. ಇದೆಲ್ಲ ಏನು ಗೊತ್ತಾ, ದೇವರು ತೋರಿಸುವಂಥದ್ದು. ಅಂದರೆ ಮನೆಗೆ ಬಂದಾಗ ಎಲ್ಲ ಸಮಸ್ಯೆಗಳು, ಆತ್ಮಗಳ ಕಾಟ, ಆ ಕಾಟ ಈ ಕಾಟ ಅಂತ ಎಲ್ಲ ಹೇಳ್ತಾ ಇದ್ರು. ನಿಜವಾಗ್ಲೂ ಆ ದಿನಗಳನ್ನ ನೆನಪು ಮಾಡ್ಕೊಂಡ್ರೆ ಇವಾಗಲೂ ಕೂಡ ಭಯ ಆಗುತ್ತೆ. ಅದನ್ನು ಹೇಗೆ ಕಮ್ ಬ್ಯಾಕ್ ಮಾಡಿ ಅದನ್ನ ಹೇಗೆ ಎದುರಿಸಿ ನಾನು ಬಂದಿದ್ದೀನಿ ಅನ್ನೋಂಥದ್ದು ನನಗೊಬ್ಳಿಗೆ ಗೊತ್ತು, ನನ್ನ ಫ್ಯಾಮಿಲಿಯವರಿಗೆ ಗೊತ್ತು ಅಂತಲೇ ಹೇಳ್ಬೋದು. ಆ ದಿನಗಳನ್ನ ಮತ್ತೆ ಮರುಕಳಿಸೋದಕ್ಕೆ, ಅದನ್ನ ನೆನಪು ಮಾಡ್ಕೊಳ್ಳೋಕೆ ಇಷ್ಟನೇ ಇಲ್ಲ. ಅಷ್ಟು ಕಷ್ಟಕರವಾದಂತಹ ಆ ದಿನಗಳು ಅದು. ತುಂಬಾನೇ ಸಫರ್ ಪಟ್ಟಿದ್ದೀನಿ, ಸಿಕ್ಕಾಪಟ್ಟೆ ಖರ್ಚು ಕೂಡ ಮಾಡಿದ್ದಾರೆ, ಪೂಜೆ ಹವನ ಹೋಮ ಎಲ್ಲ ಕೂಡ ಮಾಡಿಸಿದ್ದಾರೆ. ಸೊ ಅದನ್ನ ನೆನಪು ಮಾಡ್ಕೊಳಕ್ ಇಷ್ಟ ಇಲ್ಲ. ಸೊ ಅಂಥದ್ದು ಯಾರಿಗೂ ಕೂಡ ಬರಬಾರ್ದು ಅಂತ ಹೇಳ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆಲ್ಲರಿಗೂ ಕೂಡ ಗೊತ್ತಾಯ್ತು ಅಂತ ಅನ್ಕೊಂಡಿದ್ದೀನಿ ಈ ಒಂದು ವಿಷಯದ ಬಗ್ಗೆ. ತುಂಬಾ ಜನ ಲಾಸ್ಟ್ ನಾನು ಹರಕೆ ವಿಡಿಯೋ ಮಾಡಿದಾಗ ತುಂಬಾ ಜನ ಹೇಳಿದ್ರು, ಕಮೆಂಟ್ ಮಾಡಿದ್ರು, ನನಗೂ ಕೂಡ ನಾವು ಕೂಡ ಹರಕೆಯನ್ನ ಮಾಡ್ಕೊಂಡಿದೀವಿ, ಸೊ ನನಗೂ ಕೂಡ ನೆನಪಾಯ್ತು ಇವಾಗ ನಾವು ಮಾಡ್ಕೊಂಡ್ ಬರ್ತೀವಿ ಅಂತ ಅದೇ ಹೇಳಿದ್ ನಾನು. ತುಂಬಾ 4 ಜನರಿಗೆ ಅಟ್ಲೀಸ್ಟ್ ಉಪಯೋಗ ಆಗುತ್ತೆ ಅಂತ ಅನ್ಕೊಂಡಿದ್ದೆ ನಾನು ಆ ವಿಡಿಯೋ. ನಂಗೆ ತುಂಬಾನೇ ಖುಷಿ ಆಯ್ತು. ಸೊ ಹೀಗೇನೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರಿ. ಸೊ ಮುಂದೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಅಂತ ಹೇಳ್ತಾ ಕೀಪ್ ವಾಚಿಂಗ್. ಹಾಗೇನೆ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹೊಸಬ್ರಾಗಿದ್ರೆ Subscribe ಮಾಡ್ಕೊಳ್ಳಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ ಲಾಟ್ಸ್ ಆಫ್ ಲವ್.